Hi friends, ಇವತ್ತು ಒಂದು more important 3 marks ಕ್ವಶನನ್ನು ನೋಡೋಣ. It is also from applications of trigonometry ಅಥವಾ ತ್ರಿಕೋನಮಿತಿಯ ಅನ್ವಯಗಳು ಪಾಠದಿಂದ ಬಂದಿರುವಂಥ ಒಂದು 3 ಅಂಕದ ಪ್ರಶ್ನೆ ಮತ್ತು ಇದು LBAದಿಂದ ಕೂಡ ಬಂದಿದೆ. The question number is 81. Yes, ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು. ಏನು ಕೇಳಿದಾರಪ್ಪ ಅಂತಂದರೆ 1 plus cos A divide by sine A minus sine A divide by 1 plus cos A is equal to 2 cot A ಅಂತ ಹೇಳಿ ಪ್ರೂವ್ ಮಾಡೋದಿದೆ. ಇದೇ ರೀತಿಯಾಗಿರುವಂಥ ಇನ್ನೊಂದು ಸೇಮ್ ಎಕ್ಸಾಂಪಲ್ ಇದೆ, that is 2 tan A ಅಂತ ಹೇಳಿ ಪ್ರೂವ್ ಮಾಡಬೇಕು. ಇಲ್ಲಿ LBAದಲ್ಲಿ ನೀವು ಅಬ್ಸರ್ವ್ ಮಾಡಿದರೆ ನಿಮ್ಗೆ ಗೊತ್ತಾಗುತ್ತೆ. It is 81st example. Already 82nd ನಾನು ಬಿಡಿಸಿ ಈಗಾಗಲೇ ಹಾಕಿದ್ದೀನಿ, ಅದನ್ನು ಕೂಡ ನೀವು ನೋಡ್ಕೊಳ್ಬೋದು. ಇಲ್ಲಿ ನೋಡಿ, ನಾನೀಗ LHS ಅನ್ನು ತೆಗೆದುಕೊಂಡಿದ್ದೀನಿ. What is LHS? 1 plus cos A divided by sine A minus sine A divided by 1 plus cos A ಇದೆ. ಇಂಥ ಕೇಸ್ಗಳಲ್ಲಿ ನಾವು ಏನು ಮಾಡಬೇಕಪ್ಪ ಅಂತಂದರೆ LCM ಅನ್ನು ಫಸ್ಟು ತೆಗೆದುಕೊಳ್ಬೇಕು. What is our LCM? Sine A into 1 plus cos A. If you take a sin A as a LCM, sin A into 1 plus cos A as a LCM, you will observe ಮಾಡಿ. Then sin A ಇದೆ, ಇಲ್ಲಿ ಏನಿಲ್ಲಪ್ಪ ಅಂತಂದರೆ 1 ಪ್ಲಸ್ ಕಾಸ್ ಎ ಇಲ್ಲ, ಹೀಗಾಗಿ 1 ಪ್ಲಸ್ ಕಾಸ್ ಎ ಇದು ನ್ಯೂಮರೇಟರ್ ಒಂದಿಗೆ ಮಲ್ಟಿಪ್ಲೈ ಆಗುತ್ತೆ. 1 ಪ್ಲಸ್ ಕಾಸ್ ಎ ಇದೆ, ಇಲ್ಲಿ ಏನಿಲ್ಲಪ್ಪ ಅಂತಂದರೆ ಸೈನ್ ಎ ಇಲ್ಲ, ಹೀಗಾಗಿ ನ್ಯೂಮರೇಟರ್ ಒಂದಿಗೆ ಸೈನ್ ಎ ಮಲ್ಟಿಪ್ಲೈ ಆಗುತ್ತೆ. ಓಕೆ, ನಾವು 1 plus cos A into 1 plus cos A is total it is 1 plus cos A whole square ಆಗುತ್ತೆ. Minus sine A into sine A is sine square A ಆಗುತ್ತೆ. ನನ್ನ ಆನ್ಸರ್ ನೋಡಿ ಇಲ್ಲಿ 2 cot A in terms of ಕಾಟಲ್ಲೇ answer ಬರಬೇಕು. ಹೀಗಾಗಿ ನಾನು ಡಿನಾಮಿನೇಟರನ್ನು ಯಾವುದೇ ಕಾರಣಕ್ಕೂ ಚೇಂಜ್ ಮಾಡಲ್ಲ, ಆ್ಯಸ್ it is ಇಡ್ತೀನಿ. ಮುಂದೆ ಅದು ಚೇಂಜ್ ಮಾಡುವಂಥ ಸಂದರ್ಭ ಬಂದರೆ ಮಾತ್ರ ಅದನ್ನು ಚೇಂಜ್ ಮಾಡೋಣ, ಇಲ್ಲಾಂದರೆ ಆ್ಯಸ್ it is cancellation ಅದು ಆಗೋದಿದ್ರೆ ಕ್ಯಾನ್ಸಲೇಷನನ್ನು ಮಾಡೋಣ. ಇಲ್ಲಿ ನೀವು ಅಬ್ಸರ್ವ್ ಮಾಡಿ, 1 plus cos A whole square ಇದೆ. It is in the form of A plus B whole square. In the place of A square 1 is that, that's why it is 1 square. B ಜಾಗದಲ್ಲಿ ಕಾಸ್ ಎ ಇದೆ, that's why it is a cos square A. 2ab, 2 into 1 into cos is 2 cos A, therefore minus sin square A. This sin square A ಅನ್ನು ನಾವೀಗ ಚೇಂಜ್ ಮಾಡಬೇಕು. Then how to change this sin square A? Already you know that, ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಏನು ಗೊತ್ತಿದೆಪ್ಪ ಅಂತಂದರೆ ಒಂದು ಐಡೆಂಟಿಟಿ ಇದೆ, ಯಾವುದು? Sorry, sin square A plus cos square A is equal to 1. ನಾವೀಗ sin square A is equal to ಬರಿಬೇಕಾಗಿದೆ. Sin square A is equal to cos square A ಅನ್ನು ಈ ಕಡೆ ಬಂದರೆ ಅದೇನಾಗುತ್ತಪ್ಪ ಅಂತಂದರೆ 1 ಮೈನಸ್ ಕಾಸ್ ಸ್ಕ್ವೇರ್ ಎ ಆಗುತ್ತೆ. ದೇರ್ಫೋರ್ ಸೈನ್ ಸ್ಕ್ವೇರ್ ಎ ಅನ್ನು ನಾನು ಏನು ಬರಿಬೋದು ಈಗ ಹೇಳ್ತೀನಿ ನೋಡಿ. 1 ಸ್ಕ್ವೇರು 1 ಆಯಿತು, cos square A as it is cos square A ಇಡಿ, then this is 2 cos A, then this minus also as it is. In place of sin square A ನಾನು 1 ಮೈನಸ್ ಕಾಸ್ ಸ್ಕ್ವೇರ್ ಎ ಅಂತ ಬರಿಬೋದು, whole divided by sin A into 1 plus cos A ಅನ್ನ ಆಸ್ it is ಇಡ್ತೀನಿ. Okay, what is the next step here? 1 plus cos square A plus 2 cos A minus minus into plus is minus 1, minus into minus is plus, that is cos square A whole divided by sin A into 1 plus cos A. ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು, plus 1 minus 1 get cancel ಆಗುತ್ತೆ. ಇಲ್ಲೊಂದು ಕಾಸ್ ಸ್ಕ್ವೇರ್ ಎ ಇದೆ, ನಂತರ ಇಲ್ಲೊಂದು ಕಾಸ್ ಸ್ಕ್ವೇರ್ ಎ ಇದೆ. ಎರಡನ್ನು ಕೂಡಿದಾಗ ನಮಗೆ ಏನು ಆನ್ಸರ್ ಬರುತ್ತೆ? 2 cos square A plus this 2 cos A ಒಂದಿದೆ, that 2 cos A whole divided by sin A. ನಿಮಗೆ ಗೊತ್ತಿರಲಿ, we want answer in terms of cot, sin A into 1 plus cos A. Therefore, what is common among these two? ಇವೆರಡರಲ್ಲಿ ಏನು ಕಾಮನ್ ಇದೆ? 2 ಅಂತೂ ಕಾಮನ್ ಇದೆ, then cos A is also common. Therefore 2 ಹೊರಗಡೆ ಇದೆ, cos A ಹೊರಗಡೆ ಇದೆ. Cos square ಇವ್ರಿಗೋಸ್ಕರ ಒಂದು cos A ಒಳಗಡೆ ಉಳಿಯುತ್ತೆ, 2 cos A complete ಹೊರಗಡೆ ಇದೆ, therefore ಆ ಪ್ಲೇಸಲ್ಲಿ 1 ಉಳಿಯುತ್ತೆ. Then ನಾವು simple, it is sin A, this is 1 plus cos A. ಇಲ್ಲಿ ನೋಡಿ, 1 plus cos A, 1 plus 1 cos A plus 1, 1 plus cos A, both are same, that's why those are cancelled, because into is there, that's why those are cancelled. 2 as it is ಇಡ್ತೀನಿ. Cos A by sin A ಅಂತಂದ್ರೆ cot A, ನಿಮಗೆ ಈಗಾಗಲೇ ಗೊತ್ತಿದೆ. The relation is cos A by sin A is cot A. ಇದೇ ರಿವರ್ಸ್ ಇದ್ರೆ tan A ಆಗುತ್ತೆ. Therefore hence it is proved ಅಂತ ಹೇಳಿ ಬರೆದ್ರೆ ಇದು 3 ಮಾರ್ಕ್ಸ್ ಒಂದು ಇಂಪಾರ್ಟೆಂಟ್ ಕ್ವಶನ್. ಇದು ಎಕ್ಸಾಮ್ ಕೇಳುವಂಥ ಸಂಭವ ಇದೆ. ಇನ್ ಟರ್ಮ್ಸ್ ಆಫ್ ಟ್ಯಾನ್ ಏನು ಸಂಬಡಿ ಸಮ್ಟೈಮ್ಸ್ ಕೇಳಿದ್ದಾರೆ, ಇನ್ ಟರ್ಮ್ಸ್ ಆಫ್ ಕಾಟ್ ಏನು ಕೇಳಿದ್ದಾರೆ. ಎರಡರಲ್ಲಿ ಯಾವುದಾದ್ರೂ ಒಂದು ಬತ್ತಂದರೆ ನೀವು ಸಾಲ್ವ್ ಮಾಡಬೇಕು. Okay, thank you.